ಪಾಪುಗೆ ಈಗ ತಾನೇ ಜಸ್ಟ್ ಫೀಡ್ ಮಾಡಿದ್ದೀನಿ, ಅಂದರೆ ಹಾಲು ಕುಡಿಸಿದ್ದೀನಿ, ಬರ್ಪಿಂಗ್ ಮಾಡ್ತಾ ಇದ್ದೀನಿ. ಇನ್ನು ನಂದು ತಿಂಡಿ ಆಗಿಲ್ಲ, ಮಾಡಬೇಕು. ಫಸ್ಟು ಇವನಿಗೆ ಫೀಡ್ ಮಾಡಿ ಮಲಗಿಸ್ಬಿಟ್ರೆ ಆಮೇಲೆ ನಾನು ಆರಾಮ್ಸೆ ತಿಂಡಿ ಮಾಡ್ಕೋಬೋದು ಅಂತ ಹೇಳಿ. ಸೊ ಇವತ್ತಿನ ಸ್ಪೆಷಲ್ ಏನು ತಿಂಡಿ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು
ಏನು
ಏನು ಮಾಡಕತ್ತಿರುವ ತಿಂಡಿ?
ತಿಂಡಿ ಬಿಳಿ ಹೋಳಿಗೆ, ಬಿಳಿ ಹೋಳಿಗೆ, ಬಿಳಿ ಹೋಳಿಗೆ, ಅವರೆಕಾಯಿ, ಎಲ್ಲ ತರಕಾರಿ ಹಾಕಿ ಪಲ್ಯವು,
ಹಾಂ, ಹ್ಞೂ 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 ಸ್ಪೆಷಲ್ ಬಿಳಿ ಹೋಳ್ಗೆ ಸ್ಪೆಷಲ್ ಇವತ್ತು.
ಬೆಣ್ಣೆ ಚಲೋ ಕೆಲಸ.
ಇಲ್ಲಿ ಬಿಳಿ ಹೋಳಿಗೆಗೆ ಹಿಟ್ಟು ರೆಡಿ ಆಗಿದೆ,
ಇಲ್ಲಿ
ಬೆಣ್ಣೆ ಮಾಡಿದ್ದಾರೆ. ಇನ್ನು ಫುಲ್ ತೆಗಿಬೇಕಿದ್ನ, ಜಸ್ಟ್ ಹಾಗೆ ಮಾಡಿ ಇಟ್ಟಿದ್ದಾರೆ.
ಮ್ಯಾಲಿಟ್ಟೇನಿ ಹಾಲು ಇಟ್ಟಿಟ್ಟ ಹಾಲು ತಗೋ ಸ್ವಲ್ಪ ಸ್ವಲ್ಪ.
ಅಚ್ಚುಗಂತೂ ಈ ರೀತಿ ಬೆಣ್ಣೆ ಮಾಡಿದ್ರೆ ತುಂಬ ಇಷ್ಟ, ಹಂಗೆ ತಿಂದ್ಬಿಡ್ತಾನೆ ಹಂಗೇನೆ ಅವನು. ಇಲ್ಲಿ ಎಲ್ಲ ವೆಜಿಟೇಬಲ್ಸು ಹಾಕಿ ಪಲ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಂಪು ಚಟ್ನಿ ರೆಡಿ ಆಗ್ತಾ ಇದೆ. ಇಡು ಮುಚ್ಚು. ಎಲ್ಲ ಬಿಳಿ ಹೋಳಿಗೆ ಕೆಂಪು ಚಟ್ನಿ ರೆಡಿ ಆಗ್ತಾ ಇದೆ. ಇವೆರಡರ ಕಾಂಬಿನೇಷನ್ ಸಖತ್ತಾಗಿರುತ್ತೆ, ತಿಂದೋರ್ಗೆ ಗೊತ್ತು ಇದ್ರ ರುಚಿ. ಆದ್ರೆ ಏನ್ ಮಾಡೋದು, ಸದ್ಯಕ್ಕೆ ನಾನು ಕೆಂಪು ಚಟ್ನಿ ತಿನ್ನೋ ಆಗಿಲ್ಲ. ಸೊ ಬಿಳಿ ಹೋಳಿಗೆ ಮತ್ತೆ ಜೋನಿ ಬೆಲ್ಲ ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ, ಅದನ್ನ ತಿಂತೀನಿ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಅದ್ರ ಕಾಂಬಿನೇಷನ್ ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ನನಗೆ ಇದು ಒಂಥರ ಫೇವ್ರೆಟ್ ಫುಡ್, ಬಿಳಿ ಹೋಳಿಗೆ ಕೆಂಪು ಚಟ್ನಿ. ಏನ್ ಎಲ್ಲಾನು ಫೇವ್ರೇಟ್ ಫೇವ್ರೇಟ್ ಅಂತೀರಾ ಅಂತ ನೀವು ಕೇಳ್ಬೋದು. ಅಫ್ಕೋರ್ಸ್ ನಾನು ಎಲ್ಲ ಅಡ್ಗೆನೂ ಅಷ್ಟೇನೆ ಇಷ್ಟಪಟ್ಟು ತಿಂತೀನಿ. ಯಾವುದೇ ಅಡ್ಗೆನಾದ್ರೂ ಇಷ್ಟಪಟ್ಟು ತಿಂದಾಗ ಅದ್ರ ರುಚಿ ನಮ್ ನಾಲ್ಗೆ ಗೊತ್ತಾಗತ್ತೆ. ಏ ನಂಗೆ ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತ ನಾವೇ ಆಪ್ಷನ್ ಇಟ್ಕೊಂತ ಹೋದ್ವಿ ಅಂದ್ರೆ ತಿನ್ನೋಕಾದ್ರೂ ಏನಿರುತ್ತಲ್ವಾ. ಸೊ ಅದಕ್ಕೆ ಎಲ್ಲಾನು ಇಷ್ಟಪಟ್ಟೆ ತಿಂತೀನಿ, ಹಾಗೇನು ಇಲ್ಲ, ಎಲ್ಲ ಅಡ್ಗೆನೂ ಇಷ್ಟ ಆಗುತ್ತೆ. ಸೊ ಹಾಗೆ ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮ್ ಜೊತೆ ಮಕ್ಕಳಿಗೆ ಬರ್ಪಿಂಗ್ ಮತ್ತೆ ಟಮ್ಮಿ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಲಾಸ್ಟ್ ಅಲ್ಲಿ ಒಂದು ಚಿಕ್ಕ ಬರ್ಡೇ ಪಾರ್ಟಿ ಕೂಡ ಇರುತ್ತೆ. ಸೊ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ.
ಆಲ್ರೆಡಿ ತುಂಬ ಲೇಟ್ ಆಗಿದೆ. ಫಸ್ಟ್ ನಾನು ಟಿಫನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಆವಾಗಲೇ ಹೇಳಿದೆ ಅಲ್ವಾ, ಜೋನಿ ಬೆಲ್ಲ ಅಂತ ಹೇಳಿ, ಇದೇನೇ ಅದು. ನೀರು ಥರ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ಇದನ್ನು ನಾನು ಸಿರ್ಸಿಯಿಂದ ತರಿಸಿರೋಂಥದ್ದು.
ಡೆಲಿವರಿ ಆದಮೇಲೆ ಬೆಲ್ಲ ಜಾಸ್ತಿ ಕೊಡಬೇಕು ಅಂತಾರಲ್ವ, ಸೊ ಇದನ್ನು ನಾನು ಯೂಸ್ ಮಾಡಿದ್ದು. ಹಾಗೆ ನಾರ್ಮಲ್ ಆಗಿ ಬೆಲ್ಲ ಮತ್ತು ಸಕ್ಕರೆಯಲ್ಲಿ ಕೆಮಿಕಲ್ ಜಾಸ್ತಿ ಇರುತ್ತೆ ಅಂತಾರಲ್ವ, ಇದರಲ್ಲಿ ಅಷ್ಟಾಗಿ ಇರೋದಿಲ್ಲ. ಸೊ ಅದಕ್ಕೆ ಇದನ್ನೇ ಯೂಸ್ ಮಾಡ್ತೀನಿ. ಹಾಗೆ ಇದನ್ನು ಹಾಲಲ್ಲಿ ಹಾಕ್ಕೊಂಡು ಆಮೇಲೆ ಟೀಗೆ ಕೂಡ ಯೂಸ್ ಮಾಡ್ತಾರೆ, ಸಖತ್ ಟೇಸ್ಟ್ ಕೊಡುತ್ತೆ ಇದು.
ಈಗ ತಾನೇ ಮಲಗ್ಸ್ ಹೋಗಿದ್ದೀನಿ. ನಾನು ಟಿಫನ್ ಮಾಡ್ಕೊಂಡು ಬರೋಷ್ಟ್ರಲ್ಲೇ ಆಲ್ರೆಡಿ ಎದ್ಬಿಟ್ಟಿದ್ದಾನೆ. ಎದ್ದು ಆ ಹ್ಞೂ ಆ ಹ್ಞೂ ಅಂತ ಹೇಳ್ತಾ ಇದ್ದಾನೆ. ಹಾಗೆ ಇಲ್ಲಿ ನಾವು ಪಿಕ್ಚರ್ಸ್ ಹಾಕಿದ್ದೀವಿ ಅನಿಮಲ್ಸ್ ಇಂದು ಗೋಡೆಗೆ, ಅದನ್ನ ನೋಡ್ತಾ ಮಲಗಿರ್ತಾನೆ ಒಂದೊಂದ್ ಸಾರಿ. ಸುಸ್ತಾದ ತಕ್ಷಣ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಇಲ್ಲಿ ನೋಡಿ, ಇದನ್ನ ಮೈ ಮೇಲೆ ಹೊಚ್ಚಿದ್ರೆ ಅದನ್ನ ಕಾಲಿಂದಾನೇ ಒದ್ದು ಒದ್ದು ತೆಗ್ದ್ಬಿಡ್ತಾನೆ, ಏನು ಇಟ್ಕೊಳ್ಳೋದಿಲ್ಲ ಮೈ ಮೇಲೆ ಹಾಕಿದ್ದು. ಸೊ ಹಾಗೆ ಈಗ ಒಂದು 2-3 ದಿನ ಆಯ್ತು ನಗದನ್ನ ಕಲಿತಾ ಇದ್ದಾನೆ, ಅಂದ್ರೆ ಐಡೆಂಟಿಫೈ ಮಾಡ್ತಾ ಇದ್ದಾನೆ. ಹಾಗೆ ಸ್ಮೈಲ್ ಮಾಡ್ತಾನೆ ನಾವೇನಾದ್ರೂ ಮಾತಾಡ್ಸಿದ ತಕ್ಷಣನೇ. ನೋಡಿ, ಅವ್ನ ಕಾಲ್ ಸ್ವಲ್ಪನಾದ್ರೂ ಸುಮ್ಮನೆ ಇರುತ್ತಾ? ಹಿಂಗೆ ಮಾಡೋದು ಮಾಡೋದು ಕೊನೆಗೆ ಅದು ಹೊಚ್ಚಿರೋದನ್ನ ತೆಗ್ದೇ ಬಿಡೋದು.
ಮರಿ ದಶಮರಿ ದಶಮರಿ ದಶ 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 ಆಗೋಣ ಗಣಣ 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 ಎಲ್ಲಿದ್ದ ಗಣಣ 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 ಏನು ಮಾಡ್ತಿದ್ದೀರಾ ನೀವು?
ಮಾಮನ ಮಕ್ಕಳು ಬಂದಿದ್ರು, ಅವ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಅವನಿಗೆ ಈ ರೀತಿ ಟಚ್ ಮಾಡಿ, ಅಂದರೆ ಕೆನ್ನೆನ ಮುಟ್ಟಿ ಮುಟ್ಟಿ ಮಾತಾಡ್ಸೋದ್ರಿಂದ ಅವನಿಗೆ ಖುಷಿ ಆಗುತ್ತೆ, ಸ್ಮೈಲ್ ಮಾಡ್ತಾ ಇರ್ತಾನೆ. ಇನ್ನು ಆ್ಯಕ್ಚುಲಿ ಮಕ್ಕಳಿಗೆ ಹಾಲು ಕುಡ್ಸಿದ ಮೇಲೆ ಬರ್ಪಿಂಗ್ ಮಾಡಬೇಕು ಅಂತ ಡಾಕ್ಟ್ರ್ ಇವಾಗೆಲ್ಲ ಹೇಳ್ತಾ ಇದ್ದಾರೆ. ಮೊದಲೆಲ್ಲ ಯಾರೂ ಮಾಡ್ತಿರ್ಲಿಲ್ಲ ಅಂತ ಅಮ್ಮನೇ ಹೇಳ್ತಿರ್ತಾರೆ. ನಾವೆಲ್ಲ ನಿಮ್ಗೆ ಈ ರೀತಿ ಏನು ಮಾಡಿಲ್ಲಪ್ಪ, ಹಾಲು ಕುಡಿಸಿ ಒಂದು ಕಡೆ ಹಾಕಿಬಿಟ್ರೆ ಆರಾಮಾಗಿ ನೀವು ಆಟ ಆಡ್ತಾ ಇದ್ರಿ, ಬಟ್ ಇವಾಗಿನ ಮಕ್ಕಳಿಗೆ ಎಲ್ಲನೂ ಮಾಡಬೇಕು ಅಂತ ಹೇಳ್ತಿರ್ತಾರೆ. ನಿಜ ಅದು. ಆ್ಯಕ್ಚುಲಿ ಹಾಲು ಕುಡ್ಸಿದ್ಮೇಲೆ ಮಕ್ಕಳಿಗೆ ಖಂಡಿತವಾಗ್ಲೂ ಬರ್ಪಿಂಗ್ ಮಾಡಲೇಬೇಕು. ಬರ್ಪಿಂಗ್ ಅಂದರೆ ಏನು ಅಂದರೆ ಡೇಗ್ ಬಿಡಿಸ್ಬೇಕು ಅಂತ ಅಷ್ಟೆ. ಹಾಗೆ ನಾವೇನಾದರೂ ಕೆಲಸ ಮಾಡ್ತಾ ಇದ್ವಿ ಅಂದರೆ ಮಕ್ಕಳನ್ನ ಒಂದು ಕಡೆ ಹಾಕಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದಷ್ಟೇ ಅಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಮಕ್ಳ ಜೊತೆ ಕೂಡ ಮಾತಾಡಬೇಕು, ಅಂದರೆ ಇಂಟ್ರಾಕ್ಟ್ ಮಾಡ್ತಾ ಇರೋದ್ರಿಂದ ಅವರು ಕೂಡ ಜಾಸ್ತಿ ಆ್ಯಕ್ಟಿವ್ ಆಗಿರ್ತಾರೆ. ಹಾಗೆ ಅವ್ರಿಗೂ ಕೂಡ ಐಡೆಂಟಿಫೈ ಮಾಡುವಂಥ ಶಕ್ತಿ ಚೆನ್ನಾಗಿ ಬರುತ್ತೆ. ಇನ್ನು ಈ ಬೌನ್ಸಿಂಗ್ ಚೇರ್ನ ರೀಸೆಂಟಾಗಿ ತರಿಸ್ದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಅಶ್ವಿನ್ಗೂ ಅಷ್ಟೇ ತುಂಬ ಇಷ್ಟ ಆಗಿದೆ. ಇದ್ರ ಮೇಲೆ ಹಾಕಿದ್ರೆ ಸಾಕು, ಈ ರೀತಿ ಒದ್ದಾಡ್ತಾ ಇರ್ತಾನೆ. ಇವನು ಒದ್ದಾಡ್ದಂಗೆಲ್ಲ ಅದು ಬೌನ್ಸ್ ಆಗ್ತಾ ಇರುತ್ತೆ. ಕೆಲವೊಂದ್ಸರಿ ಇದ್ರ ಮೇಲೇ ನಿದ್ದೆ ಕೂಡ ಮಾಡಿಬಿಡ್ತಾನೆ. ಆ್ಯಕ್ಚುಲಿ ಇದನ್ನ ಅಮೆಜಾನ್ನಲ್ಲಿ ನೋಡಿದೆ, ಸಿಗಲಿಲ್ಲ. ಸೊ ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ.
ನೋಡೋಣ ಬಾ.
ಇನ್ನೊಂದು ಪಾರ್ಸಲ್ ಬಂತು ನೋಡಿ, ಅಚ್ಚು ತೊಗೊಂಡು ಬರ್ತಾ ಇದ್ದಾನೆ. ಇದು ಮೀಶೋಯಿಂದ ಬಂದಿರೋವಂಥದ್ದು. ಬೆಡ್ಶೀಟ್ಗಳು ಆರ್ಡ್ರ್ ಮಾಡಿದ್ದೆ. ಕ್ವಾಲಿಟಿ ನೋಡೋಣ ಹೇಗಿದೆ ಅಂತ ಹೇಳಿ. ಕಾಂಬೋ ಪ್ಯಾಕ್ನ ತರಿಸಿದ್ದು. ಇದರಲ್ಲಿ 4 ಬೆಡ್ಶೀಟ್ಗಳಿದೆ ವಿತ್ ಪಿಲ್ಲೋ ಕವರು. ಎಲ್ಲ ಬೆಡ್ಶೀಟ್ದು ಕಲರ್ಸು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ನನಗೆ ಕ್ವಾಲಿಟಿ ಅಷ್ಟಾಗಿ ಸರಿ ಅನಿಸ್ಲಿಲ್ಲ. ಸೊ ಇದನ್ನು ರಿಟರ್ನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೋಸ್ಟ್ಲಿ ಇದು ನೀರಿಗೆ ಹಾಕಿದ್ರೆ ಕಲರ್ ಹೋಗುತ್ತೆ, ಡಲ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಎಲ್ಲದ್ರದ್ದು ಕಲರ್ಸ್ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ನಾನು ಬೌನ್ಸಿಂಗ್ ಚೇರ್ ಹೇಳ್ದೆ ಅಲ್ವಾ, ಅದು ಆ್ಯಕ್ಚುಲಿ 10 in 1. ಅದನ್ನ ನೀವು ಬೌನ್ಸಿಂಗ್ ಚೇರ್ ಆಗಿ ಯೂಸ್ ಮಾಡ್ಬೋದು. ಹಾಗೆ ಫೀಡಿಂಗ್ ಚೇರ್ ಅಂದರೆ ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಅದ್ರ ಮೇಲೆ ಕೂರಿಸಿ ಊಟ ಮಾಡಿಸ್ಬೋದು. ಹಾಗೆ ಜೋಕಾಲಿ ಥರ ಯೂಸ್ ಮಾಡ್ಬೋದು. ಹೊರಗಡೆ ಎಲ್ಲಾದರೂ ಹೋಗುವಾಗ ಮಗುನೇ ಅದರಲ್ಲೇ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇನ್ನು ಸ್ನಾನ ಮಾಡಿಸೋದಕ್ಕೂ ಕೂಡ ಅದನ್ನೇ ಯೂಸ್ ಮಾಡ್ಬೋದು. ಸೊ ಎಲ್ಲ ವರ್ಕಿಗೂ ಅದು ಒಂದೇ ಯೂಸ್ ಆಗುತ್ತೆ. ಹಾಗೆ ರೇಟು ಕೂಡ ಅಷ್ಟೇನು ಜಾಸ್ತಿ ಇಲ್ಲ, ಈಸಿಯಾಗಿ ಎಲ್ಲರೂ ಕೂಡ ತಗೋಬೋದು. ಒಂದ್ ವೇಳೆ ನಿಮ್ಗೆ ಅದು ಇಷ್ಟ ಆಗಿದ್ರೆ ಅದರ ಲಿಂಕನ್ನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ನೆಕ್ಸ್ಟು ಈ ಡಾಲ್ನ ನಾನು HP ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ನನ್ನ ಫ್ರೆಂಡ್ ಕೊಟ್ಟಿದ್ರು. ಅಲ್ಲೆಲ್ಲ ಈ ಕ್ರಿಸ್ಮಸ್ ಟೈಮಲ್ಲಿ ಸೀಕ್ರೆಟ್ಸ್ ಅಂತ ಹೇಳಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ವಿ. ಆ ಟೈಮಲ್ಲಿ ಇದನ್ನು ಕೊಟ್ಟಿದ್ದು. ಇದೊಂಥರ ನನಗೆ ಸ್ವೀಟ್ ಮೆಮೊರಿ. ಹಾಗೆ ಈ ಡಾಲ್ಗಿಂತ ನನಗೆ ಅದ್ರ ಬಾಲನೇ ತುಂಬ ಇಷ್ಟ. ಇನ್ನು ಪಾಪುದು ಬಟ್ಟೆಗಳನ್ನು ಒಂದು ವಾರ ಆಗಿತ್ತು ಮಡ್ಚೇ ಇರಲಿಲ್ಲ, ಎಲ್ಲ ಮಿಕ್ಸಪ್ ಆಗಿಬಿಟ್ಟಿತ್ತು. ಅದಕ್ಕೆ ಈಗ ಪಾಪು ಬಟ್ಟೆಗಳನ್ನೇ ಬೇರೆ, ಹಾಗೆ ಸಾಕ್ಸು ಅವನ್ನೆಲ್ಲ ಸಪ್ರೇಟ್ ಮಾಡಿಕ್ತಾ ಇದ್ದೀನಿ. ಇನ್ನು ಪಾಪುನ ಮಲಗಿಸುವಾಗ ಹಾಕುವಂಥ ಬಟ್ಟೆಗಳನ್ನು ಇದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಈಸಿಯಾಗಿ ಕೈಗೆ ಸಿಗುತ್ತಲ್ವ, ಅದಕ್ಕೆ ಎಲ್ಲ ಮಡ್ಚಿಕ್ತಾ ಇದ್ದೀನಿ ಈಗ. ಇನ್ನು ಈ ಸ್ಟೋರೇಜ್ ಬಾಕ್ಸ್ನ ಅಷ್ಟೇ ರೀಸೆಂಟಾಗಿ ತರಿಸಿದ್ದು. ಪಾಪು ಬಟ್ಟೆಗಳನ್ನೆಲ್ಲ ಇಡೋದಕ್ಕೆ ಬರುತ್ತೆ. ಹಾಗೆ ಪಾಪುದು ಸಿರಪ್ಗಳೆಲ್ಲ ಇರುತ್ತಲ್ಲ, ಅದನ್ನು ಕೂಡ ಇದರಲ್ಲೇ ಸ್ಟೋರ್ ಮಾಡ್ಬೋದು ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಅಮೆಝಾನಿಂದ ತರಿಸಿರುವಂಥದ್ದು ಇದು. ಮೀಶೋನಲ್ಲೂ ಸೇಮ್ ಪ್ರಾಡಕ್ಟ್ ಇದೆ, ಬಟ್ ಇನ್ನೊಂದು ಆರ್ಡರ್ ಮಾಡಿದ್ದೀನಿ ಮೀಶೋನಲ್ಲಿ. ಈಗ ನೋಡಬೇಕು ಅದ್ರ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ಹೇಳಿ. ಇನ್ನು ನಾನು ಈ ಸ್ಟೋರೇಜ್ ಬಾಕ್ಸ್ ತೋರಿಸಿದ ತಕ್ಷಣ ಅಕ್ಕ ಅದನ್ನ ಎಲ್ಲಿ ತೊಗೊಂಡ್ರಿ ಅಂತೆಲ್ಲ ಕೇಳ್ತಾ ಇರ್ತೀರಲ್ವ, ಹಾಗಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟ್, ನಾನು ವಿಡಿಯೋನಲ್ಲಿ ಏನೇ ಪ್ರಾಡಕ್ಟ್ಸ್ ತೋರಿಸಿದ್ರು ಎಲ್ಲ ಪ್ರಾಡಕ್ಟ್ ಲಿಂಕ್ನು ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇದು ಏನಪ್ಪಾ ಅಂದರೆ ಕುರಿ ಉಣ್ಣೆಯಿಂದ ಮಾಡಿರೋಂಥ ಕಾಲ್ ಕಡ್ಗ. ಇದನ್ನ ಪಾಪುಗೆ ನಮ್ಮ ಸೈಡ್ ಎಲ್ಲ ಮಕ್ಳಿಗೂ ಹಾಕ್ತಾರೆ. ನಾನು ಹಾಕಿದ್ದೆ, ಬಟ್ ಅದು ಅವನಿಗೆ ಒಂಥರ ಚುಚ್ಚದಂಗಾಗಿ ರ್ಯಾಷಸ್ ಥರ ಆಯಿತು, ಹಾಗಾಗಿ ತೆಗ್ದಿಟ್ಟಿದ್ದೀನಿ. ನೋಡಬೇಕು, ಇನ್ನೊಂದು 2-3 ದಿನ ಆದಮೇಲೆ ಜಸ್ಟ್ ಒಂದೇ ಕಾಲಿಗೆ ಹಾಕೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನು ಪ್ರೀಮೆಚೂರ್ ಬೇಬಿಗಳಿಗೆಲ್ಲ ನಮ್ಮ ಕಡೆ ಈ ಉಣ್ಣೆನ ಈ ಟೋಪಿ ಹಾಕ್ತಿವಲ್ವ, ಟೋಪಿ ಒಳಗಡೆ ಇಟ್ಟು ಹಾಕ್ತಾರೆ. ಸೊ ಯಾಕಂದ್ರೆ ಬೆಚ್ಚಗಿರುತ್ತೆ ಮಗುಗೆ ಅಂತ ಹೇಳಿ ಅಷ್ಟೇನೆ. ಪಾಪುನ ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೀನಿ. ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಆಟ ಆಡ್ತಾನೆ. ಅವ್ನು ಬರೋಷ್ಟ್ರಲ್ಲೇನೆ ನಾನು ಈ ಬಟ್ಟೆನೆಲ್ಲ ಮಡ್ಚಿ ಇಟ್ಕೊಂಡ್ರೆ ಆಯ್ತು ಅಂತ. ಅವ್ನು ಬಂದ್ರೆ ನಂಗೆ ಏನು ಮಾಡೋದಕ್ಕೂ ಬಿಡೋದಿಲ್ಲ, ಜಸ್ಟ್ ಅವನ್ನ ಎತ್ಕೊಂಡು ಆಟ ಆಡಿಸ್ಕೊಂಡು ಕುತ್ಕೊಂಡಿರ್ತೀನಿ. ಇನ್ನು ಮಧ್ಯೆ ಮಧ್ಯೆ ಅಚ್ಚುನು ಬರ್ತಾ ಇರ್ತಾನಲ್ವ, ಬಂದ ನೋಡಿ ಇಲ್ಲಿ ಏನ್ ಮಾಡ್ತಾ ಇದೀಯ ಅಮ್ಮ ಅನ್ಕೊಂಡು. ಕೆಳಗಡೆ ಆಟ ಆಡ್ತಾ ಇರುವಾಗ ಎಡು ಬಿಟ್ಟಿದ್ದಾನೆ, ಕಾಲಲ್ಲಿ ಉಗುರು ಸ್ವಲ್ಪ ಕಿತ್ತಿದೆ ಅಂತೆ. ಸೊ ನೋವಾಗ್ತಾ ಇದೆ ಅವನಿಗೆ, ಅದಕ್ಕೆ ಇದನ್ನ ಕಟ್ ಮಾಡಮ್ಮ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಸೊ ಇದು ಮೊನ್ನೆ ನಾನು ಪಾಪುಗೋಸ್ಕರ ತರಿಸಿದ್ದೆ ಅಲ್ವಾ ನೇಲ್ ಕಟ್ಟರ್ಸ್ ಎಲ್ಲ, ಇದನ್ನ ತೋರ್ಸಿರ್ಲಿಲ್ಲ ಅವನಿಗೆ ಇಷ್ಟು ದಿನ, ಯಾಕಂದ್ರೆ ಇದ್ರಲ್ಲಿ ಸೀಸರ್ ಎಲ್ಲ ಇದೆ. ಮತ್ತೆ ನಾನು ತೋರಿಸ್ಬಿಟ್ರೆ ಅವನು ತಗೊಂಡು ಆಟ ಆಡೋದಕ್ಕೆ ಶುರು ಮಾಡ್ತಾನೆ ಅಂತ ಹೇಳಿ ತೋರಿಸಿರ್ಲಿಲ್ಲ. ಈಗ ಅದನ್ನ ನೋಡಿದ ತಕ್ಷಣ ಇದೇನು ಇದೇನು ಅಂತ ಕೇಳ್ತಾ ಇದ್ದಾನೆ. ಇನ್ನು ವಾರಕ್ಕೊಂದ್ಸರಿ ನೇಲ್ಸ್ನ ಒಂದು ಕಟ್ ಮಾಡ್ತಾ ಇರ್ತೀನಿ, ಇಲ್ಲಾಂದ್ರೆ ಬಾಯಲ್ಲಿ ಇಟ್ಕೊಂಡು ಅವನೇ ಕಟ್ ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಮಕ್ಕಳಿಗೆ ಬಾಯಲ್ಲಿ ಅವರ ಉಗುರನ್ನ ಇಟ್ಕೊಳ್ಳೋದಕ್ಕೆ ಬಿಡಬಾರ್ದು. ಆದಷ್ಟು ನಾವೇ ವಾರಕ್ಕೊಂದ್ಸರಿ ಆದ್ರೂ ಕಟ್ ಮಾಡ್ತಾ ಇರಬೇಕು. ಚಿಕ್ಕವ್ರು ಇರುವಾಗಲೇ ಈ ವಯಸ್ಸಿನಲ್ಲೇ ನಾವು ಅವರಿಗೆ ನೇಲ್ಸ್ನ ವಾರಕ್ಕೊಂದ್ಸರಿ ಕಟ್ ಮಾಡ್ಕೊಳ್ಳೋದನ್ನ ಕಲಿಸಿದ್ವಿ ಅಂದ್ರೆ ನೆಕ್ಸ್ಟ್ ಅವರು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಹಾಗೆ ನೇಲ್ಸ್ನು ಕ್ಲೀನಾಗಿ ಇಟ್ಕೊಳ್ತಾರೆ. ಇಲ್ಲ ನಾವೇ ಹಾಗೆ ಬಿಟ್ಬಿಟ್ವಿ ಅಂದ್ರೆ ಅವರು ಅಷ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಉಗುರಲ್ಲೆಲ್ಲ ಏನಾದ್ರೂ ಗಲೀಜ್ ಕೂತ್ರು ಕೂಡ ಹಾಗೆ ಬಾಯಲ್ಲಿ ಇಟ್ಕೊಂಡ್ಬಿಡ್ತಾರೆ. ಸೊ ಅದು ಅವ್ರ ಹೆಲ್ತ್ಗೆ ಒಳ್ಳೇದಲ್ಲ ಅಲ್ವಾ. ಸೊ ಬೆಟರ್ ಅಂದ್ರೆ ನಾವೇ ಈಗ ಸ್ಟಾರ್ಟಿಂಗ್ ಇಂದಾನೆ ಈ ಅಭ್ಯಾಸನ ಅವರಿಗೆ ರೂಢಿ ಮಾಡಬೇಕು. ಈ ವ್ಲಾಗ್ನ ನಾನು ಸಂಡೇ ಶೂಟ್ ಮಾಡಿರೋಂಥದ್ದು. ಮಕ್ಳೆಲ್ಲರೂ ಮನೆಯಲ್ಲೇ ಇದ್ರು, ಇಬ್ರು ಹೊರಗಡೆ ಆಟ ಆಡ್ತಾ ಇದ್ದಾರೆ. ಅಚ್ಚು ನನ್ನ ಜೊತೆ ಇದ್ದ, ಯಾಕಂದ್ರೆ ಪಾಪು ಅಮ್ಮನ ಜೊತೆ ಇದ್ದಾನಲ್ವಾ, ಅಲ್ಲಿ ಆಟ ಆಡ್ತಾ ಇದ್ದಾನೆ. ಈ ಟೈಮಲ್ಲೇ ನಂಗೆ ಅಚ್ಚು ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಿಗೋದು. ಎಷ್ಟು ಸಾಧ್ಯ ಆಗುತ್ತೋ ಯಾವಾಗೆಲ್ಲ ನಾನು ಫ್ರೀ ಇರ್ತೀನೋ ಅವಾಗ ಅಚ್ಚು ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದು ಅವನಿಗೂ ಇಷ್ಟ ಆಗುತ್ತೆ. ಒಂದು ಕಾಲು ಗಂಟೆ ಅಥವಾ 20 ನಿಮಿಷ ನಾನು ಅಚ್ಚು ಜೊತೆ ಆಟ ಆಡೋಷ್ಟ್ರಲ್ಲೇ ಪಾಪುನು ಅಳಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಸೊ ಅಮ್ಮ ಮತ್ತೆ ತಂದು ಕೊಟ್ಟರು ಪಾಪುನ. ಈಗ ಅವನಿಗೆ ಫೀಡ್ ಮಾಡಿ ಬರ್ಪ್ ಮಾಡಿಸ್ಬೇಕು. ಸೊ ನಾನು ಆವಾಗಲೇ ಹೇಳ್ದೆ ಅಲ್ವಾ, ಬರ್ಪಿಂಗ್ ಎಷ್ಟು ಇಂಪಾರ್ಟೆಂಟು ಚಿಕ್ಕ ಮಕ್ಕಳಿಗೆ ಅಂತ ಹೇಳಿ. ನಾವು ಹಾಲು ಕುಡಿಸ್ತಾ ಇರುವಾಗ ಯೂಶಲ್ ಆಗಿ ಮಕ್ಳು ಅಳ್ತಾ ಇರ್ತಾವಲ್ವ, ಆ ರೀತಿ ಅಳೋ ಟೈಮಲ್ಲಿ ಹಾಲಿನ ಜೊತೆ ಗಾಳಿನೂ ಕೂಡ ಅವರು ನುಂಗಿರ್ತಾರೆ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಹಾಲು ಎದೆಲ್ಲೇ ಕೂತಾಗಿರುತ್ತೆ. ನಮಗೆ ಊಟ ಮಾಡಿದಾಗ ಊಟ ಡೈಜೆಷನ್ ಆಗಿಲ್ಲ, ಎದೆಲಿ ಕೂತಿದೆ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತಲ್ವ, ಮಕ್ಳಿಗೂ ಕೂಡ ಹಾಗೆ ಆಗುತ್ತೆ. ಸೊ ಪ್ರತಿ ಸಾರಿ ಹಾಲು ಕುಡ್ಸಿದ್ಮೇಲೆ ಬರ್ಪಿಂಗ್ ಮಾಡೋದ್ರಿಂದ, ಅಂದರೆ ಡೇಗ್ ಬಿಡಿಸೋದ್ರಿಂದ ಗಾಳಿ ಹೊರಗಡೆ ಬರುತ್ತೆ, ಅವ್ರಿಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ, ಮಕ್ಕಳು ಜಾಸ್ತಿ ಹಠ ಮಾಡೋದಿಲ್ಲ. ಇನ್ನೊಂದೇನಪ್ಪ ಅಂದರೆ ಹಾಲು ಕುಡಿಸಿ ಹಾಗೆ ಹಾಕ್ಬಿಟ್ವಿ ಅಂತ ಅಂದರೆ ಕಕ್ಕೊಳ್ತವೆ ಮಕ್ಕಳು, ಅಂದರೆ ವಾಮಿಟ್ ಮಾಡ್ತವೆ. ಸೊ ಇದನ್ನು ಕೂಡ ನಾವು ಬರ್ಪ್ ಮಾಡೋದ್ರಿಂದ ಅವಾಯ್ಡ್ ಮಾಡ್ಬೋದು. ಕೆಲವೊಂದ್ಸರಿ ಬರ್ಪಿಂಗ್ ಮಾಡದೆ ಹಾಗೆ ಮಲಗಿಸಿದಾಗ ಮಕ್ಕಳು ವಾಮಿಟ್ ಮಾಡ್ತಾವಲ್ವ, ಹಾಲು ಮೂಗಿಂದ ಎಲ್ಲ ಬರೋ ಚಾನ್ಸಸ್ ಇರುತ್ತೆ, ಆವಾಗ ಅವ್ರಿಗೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಬರ್ಪ್ ಮಾಡ್ಸೇನೆ ಮಲಗಿಸ್ಬೇಕು. ಇನ್ನು ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಎಷ್ಟೇ ನಾವು ಈ ರೀತಿ ತಟ್ಟಿದ್ರು ಮಕ್ಕಳು ಬೇಗ ಬರ್ಪ್ ಮಾಡೋದೇ ಇಲ್ಲ, ಅಂದ್ರೆ ಡೇಗ್ ಬಿಡೋದೇ ಇಲ್ಲ. ಆವಾಗ ಒಂದ್ 5 ನಿಮಿಷ ಈ ರೀತಿ ಮಾಡಿ ಬರ್ಪ್ ಬಿಟ್ಟಿಲ್ಲ ಅಂದ್ರೆ ಮತ್ತೆ ಒಂದ್ 5 ನಿಮಿಷ ತಲೆ ಸ್ವಲ್ಪ ಮೇಲ್ ಮಾಡಿ ಮಲಗಿಸಿ ಅದಾದ ನಂತರ ಬರ್ಪ್ ಮಾಡಿದ್ರೆ ಬೇಗ ಡೇಗ್ ಬಿಡ್ತಾರೆ. ಯೂಶಲಿ ಬರ್ಪಿಂಗ್ ಅನ್ನ ನೀವು 3 ಮೆಥಡ್ ಅಲ್ಲಿ ಮಾಡ್ಬೋದು. ನಾನು ಈ ಮೆಥಡ್ ಅನ್ನ ಫಾಲೋ ಮಾಡ್ತೀನಿ. ಅಂದ್ರೆ ಹಾಲು ಕುಡ್ಸಿದ ನಂತರ ಈ ರೀತಿ ಹೆಗ್ಲಿಗೆ ಹಾಕೊಂಡು ಬೆನ್ನ ತಟ್ತಾ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ, ಅವಾಗ ಈಸಿಯಾಗಿ ಬರ್ಪ್ ಮಾಡ್ತಾರೆ. ಇಲ್ಲಾಂದ್ರೆ ಇಲ್ಲಿ ಇಮೇಜಲ್ಲಿ ನಾನು ತೋರಿಸ್ತಾ ಇರೋ ಎರಡೂ ಮೆಥಡನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಅಂದ್ರೆ ಒಂದು ಕಾಲ್ ಮೇಲೆ ಉಲ್ಟಾ ಹಾಕೊಂಡು ಬರ್ಪ್ ಮಾಡ್ಬೋದು, ಅಥವಾ ಕಾಲ್ ಮೇಲೆ ಕೂರಿಸ್ಕೊಂಡು ಈ ರೀತಿ ಬರ್ಪ್ ಮಾಡ್ಬೋದು.
ಯಾಕೆ Vlogs ಲೇಟ್ ಆಗ್ತಾ ಇದೆ ಮೇಡಮ್ ಅಂತ ಕೇಳ್ತಾ ಇದ್ರಿ, ಇದೇ ರೀಸನ್ನು. ಪಾಪು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ, ಅಂದ್ರೆ ವಿಡಿಯೋ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣನೇ ಅಳಕ್ ಸ್ಟಾರ್ಟ್ ಮಾಡ್ತಾನೆ, ಇಲ್ಲ ಮಲ್ಗಿರ್ತಾನೆ ಎದ್ದು ಬಿಡ್ತಾನೆ. ಸೊ ಹೀಗಾಗಿ ವಿಡಿಯೋ ಶೂಟಿಂಗ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ನೋಡೋಣ ಇನ್ನೊಂದು ಸ್ವಲ್ಪ ದಿನ. ಇವಾಗ ವಾರಕ್ಕೊಂದು ಅಥವಾ ಎರಡು ಹಾಕಕ್ ಟ್ರೈ ಮಾಡ್ತಾ ಇದ್ದೀನಿ, ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗ್ತೀನಿ. ಇನ್ನು ಇವತ್ತು ಮನೆಯಲ್ಲಿ ಒಂದು ಚಿಕ್ಕ ಬರ್ಡೇ ಪಾರ್ಟಿ ಅಂದ್ರೆ ನಮ್ಗಷ್ಟೇನೆ. ಇವತ್ತು ಅಣ್ಣನ ಮಗ ಅಂದ್ರೆ ನನ್ನ ಸಣ್ಣ ಅಳಿಯಂದು ಬರ್ಡೇ ಇದೆ. ಅವನಂತೂ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ, ಇವತ್ತು ನನ್ನ ಬರ್ಡೇ ನನ್ನ ಬರ್ಡೇ ಅಂತ ಹೇಳಿ ಎಲ್ಲರ ಹತ್ರನೂ ಹೇಳ್ಕೊಂಡ್ ಬರ್ತಾ ಇದ್ದಾನೆ. ನಾರ್ಮಲ್ ಆಗಿ ಮಕ್ಳು ಹೇಗೆ ಹೇಳ್ತಾರೆ ಹೇಳಿ, ನನ್ ಬರ್ಡೇ ಅಂತ ಅಷ್ಟೇ ಹೇಳಲ್ಲ, ಇವತ್ತು ನಂದು ಹ್ಯಾಪಿ ಬರ್ಡೇ ಅಂತ. ನಾವು ಹ್ಯಾಪಿ ಬರ್ಡೇ ಅಂತ ಹೇಳಕ್ಕಿಂತ ಮುಂಚೆನೆ ಅವರೇ thanks ಹೇಳ್ಬಿಟ್ಟಿರ್ತಾರೆ. ಆ ತರ ಮಾಡ್ತಾ ಇದ್ದಾನೆ. ಇವತ್ತು ಅವನ್ಗೆ ರೋಡಲ್ಲಿ ಯಾರು ಹೋಗ್ತಾ ಇರ್ತಾರೆ ಅಂದ್ರೆ ಪರಿಚಯ ಇರೋರು, ಅವ್ರಿಗೆಲ್ಲ ಕರೆಯೋದು, ಅಂಕಲ್ ಇವತ್ ನಂದು ಹ್ಯಾಪಿ ಬರ್ಡೇ, ಆಂಟಿ ಇವತ್ ನಂದು ಹ್ಯಾಪಿ ಬರ್ಡೇ ಅಂತ ಈ ತರ ಹೇಳ್ತಾ ಇದ್ದಾನೆ. ಪೂರ್ತಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ದಾನೆ ಮನೆಯಲ್ಲಿ. ಸೊ ಈಗ ಮನೆಯಲ್ಲಿ ಆಕ್ಚುಲಿ ಬರ್ಡೇ ಸೆಲೆಬ್ರೇಟ್ ಮಾಡುವಷ್ಟು ವಾತಾವರಣ ಚೆನ್ನಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಮಾವಂಗ್ ಹುಷಾರಿಲ್ಲ. ಆದ್ರೂ ಮಗು ಅಲ್ವಾ, ಅವನಿಗೆ ಒಂದ್ ಇಂಟ್ರೆಸ್ಟ್ ಇರುತ್ತೆ ಬರ್ಡೇ ಪಾರ್ಟಿ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ಸುಮ್ನೆ ಒಂದ್ ನಾರ್ಮಲ್ ಆಗಿ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗ್ ಸೆಲೆಬ್ರೇಟ್ ಮಾಡ್ತೀವಿ.
ಕೇಕ್ ಕಟ್ ಮಾಡ್ತಿಲ್ಲ ನೀನು? ಇಲ್ಲಿ ದೂರ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಸಾತ್ವಿಕ್, ಏನ್ ಇವತ್ ನಿಂದು?
ತಡಿ, ಇದನ್ನ ಮುಗಿಸಿ ಮಾತಾಡ್ಸಂತ ತಡಿ, ಗಲಾಟೆ ಕಡಿಮೆ.
ಏನು? ಹೌದಾ, ಹ್ಯಾಪಿ ಬರ್ಡೇ.
ಚಿಕ್ಕ ಮಕ್ಕಳಿಗೆ ಬರ್ಡೇ ಸೆಲೆಬ್ರೇಷನ್ ಅಂದರೆ ಎಷ್ಟು ಖುಷಿ ಆಗುತ್ತಲ್ವ? ಚಿಕ್ಕ ಮಕ್ಕಳಿಗೆ ಯಾಕ್ರಿ, ನಮಗೂ ಅಷ್ಟೇ. ಮನೇಲಿ ಏನಾದರೂ ಒಂದು ಸೆಲೆಬ್ರೇಷನ್ ಅಂದರೆ ಎಷ್ಟು ಖುಷಿಯಾಗಿರುತ್ತೆ. ಆದರೆ ಶಂಕರ್ ಆ ರೀತಿ ಅಲ್ಲ. ನಮಗೆ ಈಗ ಬರ್ಡೇ ಸೆಲೆಬ್ರೇಷನ್ ಅಂದರೆ ಅದನ್ನೇನು ಸೆಲೆಬ್ರೇಟ್ ಮಾಡಬೇಕು, ನಮ್ಮ ಜೀವನದಲ್ಲಿ ಒಂದು ವರ್ಷ ಕಡಿಮೆ ಆಗಿರುತ್ತೆ, ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕಾ ಅಂತ ಹೇಳ್ತಾರೆ. ಕೆಲವೊಬ್ರು ಈ ರೀತಿ ಕೂಡ ಯೋಚನೆ ಮಾಡ್ತಾರೆ. ನೀವು ಇದೇ ರೀತಿ ಯೋಚನೆ ಮಾಡೋದಾದ್ರೆ ನಂಗೆ ಕಮೆಂಟ್ ಮಾಡಿ. ಇನ್ನು ಚಿಕ್ಕ ಪುಟ್ಟ ವಿಷಯಗಳನ್ನೇ ನಾವು ಸೆಲೆಬ್ರೇಟ್ ರೀತಿಯಲ್ಲಿ ಮಾಡಿದ್ವಿ ಅಂದ್ರೆ ಎಲ್ರೂ ಖುಷಿಯಾಗಿರ್ಬೋದು. ಅಂದ್ರೆ ನಾವು ಮನೆಯಲ್ಲಿ ಎಲ್ರೂ ಖುಷಿಯಾಗಿರ್ಬೇಕು ಅಂದ್ರೆ ಏನೋ ಒಂದು ದೊಡ್ಡದೇ ಆಗ್ಬೇಕು ಅಂತ ಏನಿಲ್ಲ. ಮನೇಲಿ ನಡೆಯುವಂತ ಚಿಕ್ಕ ಪುಟ್ಟ ವಿಷಯಗಳನ್ನೇ ನಾವು ಖುಷಿಯಿಂದ ಸೆಲೆಬ್ರೇಟ್ ಮಾಡಿದಾಗ ಆಲ್ಮೋಸ್ಟ್ ಎಲ್ರೂ ಖುಷಿಯಾಗಿರ್ತೀವಿ, ನಗ್ನಗ್ತಾ ಇರ್ತೀವಿ. ಸೊ ಇದೇ ನಮ್ಗೆ ಮ್ಯಾಟ್ರ್ ಆಗುತ್ತಲ್ವ ಲೈಫಲ್ಲಿ. ಯಾವಾಗ್ಲೂ ನಗ್ತಾ ನಗ್ತಾ ಇದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಇನ್ನು ನಾನು ಆಲ್ರೆಡಿ ಬರ್ಪಿಂಗ್ ಬಗ್ಗೆ ಹೇಳಾಯಿತು.
ಏ ಗುಂಡು ಮರಿ,
ಈಗ ಟಮ್ಮಿ ಟೈಮ್ ನೋಡೋಣ. ಟಮ್ಮಿ ಟೈಮ್ ಅಂದರೆ ಮಗುನ ಈ ರೀತಿ ಉಲ್ಟಾ ಆಗಿ ಮಲಗಿಸೋದು. ಬರ್ಪಿಂಗ್ ಯಾವಾಗ ಮಾಡಬೇಕು, ಟಮ್ಮಿ ಟೈಮ್ ಯಾವಾಗ ಮಾಡಬೇಕು ಅಂದರೆ ಪ್ರತಿ ಸಾರಿ ಹಾಲು ಕುಡ್ಸಿದ ತಕ್ಷಣವೇ ಬರ್ಪಿಂಗ್ ಮಾಡಬೇಕು, ಅಂದರೆ ಡೇಗ್ ಬಿಡಿಸ್ಬೇಕು.
ಗುಂಡು ಮರಿ.
ಹಾಲು ಕುಡಿದು ಅರ್ಧ ಗಂಟೆ ಆದಮೇಲೆ ಅಥವಾ ಹಾಲು ಕುಡಿಯೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಈ ರೀತಿ ಟಮ್ಮಿ ಟೈಮ್ ಮಾಡ್ಬೋದು. ದಿನಕ್ಕೆ 1 ಅಥವಾ 2 ಸಾರಿ ಮಾಡಿದ್ರೆ ಟಮ್ಮಿ ಟೈಮ್ ಸಾಕಾಗತ್ತೆ. ಯಾಕೆ ಮಾಡಬೇಕು ಈ ಟಮ್ಮಿ ಟೈಮ್ ಅಂದರೆ ಮಗು ಎನಿ ಟೈಮ್ ಮಲ್ಗೆ ಇರುತ್ತಲ್ವಾ, ಸೊ ಬೆನ್ನಿಗೆ ತುಂಬಾ ಸ್ಟ್ರೆಸ್ ಆಗಿರುತ್ತೆ. ಈ ರೀತಿ ಹೊಟ್ಟೆ ಮೇಲೆ ಮಲಗಿಸೋದ್ರಿಂದ ಬೆನ್ನಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಇನ್ನು ಹೊಟ್ಟೆ ಮೇಲೆ ಈ ರೀತಿ ಮಲಗಿಸಿದಾಗ ಮಗು ತನ್ನಷ್ಟಿಗೆ ತಾನೇ ತನ್ನ ಕತ್ತನ್ನ ಎತ್ತುತ್ತೆ.
ಈ ಕಡೆ ಈ ಕಡೆ ಅಮ್ಮ ಎಲ್ಲಿದ್ದಾರೆ?
ಈ ಟೈಮಲ್ಲಿ ಕತ್ತಿಗೆ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ, ಹಾಗೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ.
ಚಿನ್ನಮರಿ, ಅಮ್ಮ ಎಲ್ಲಿದ್ದಾರೆ? ಈ ಕಡೆ ಈ ಕಡೆ.
ಇನ್ನು ಈ ರೀತಿ ನಾವು ರೆಗ್ಯುಲರ್ ಆಗಿ ಟಮ್ಮಿ ಟೈಮ್ ಕೊಡೋದ್ರಿಂದ ಮಗು ಬೇಗ ಹೊಟ್ಟೆಯಿಂದ ತೆವಳೋದಕ್ಕೆ ಶುರು ಆಗುತ್ತೆ.
ಓಯ್,
ಆಮೇಲೆ ಅಂಬೆಗಾಲಿಡೋದಕ್ಕೂ ಶುರು ಮಾಡುತ್ತೆ.
ಬಾ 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 ಬಾ.
ಒಟ್ಟಿನಲ್ಲಿ ಮಗುವನ್ನ ಆಕ್ಟಿವ್ ಆಗಿ ಇಡ್ಸೋದಕ್ಕೆ ಈ ಟಮ್ಮಿ ಟೈಮ್ ತುಂಬಾನೇ ಹೆಲ್ಪ್ ಮಾಡುತ್ತೆ.
ಹ್ಮ್ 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 ಈ ಕಡೆ ಈ ಕಡೆ ಅಮ್ಮ ಇಲ್ಲಿದ್ದಾರೆ.
ಅದಾದ ನಂತರ ಟಮ್ಮಿ ಟೈಮ್ ಕೊಡೋದ್ರಿಂದ ಮಗುಗೆ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ.
ಇಲ್ಲಿ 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 ಇಲ್ಲಿ.
ಇನ್ನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ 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 ಈ ಕಡೆ ಈ ಕಡೆ ಅಮ್ಮ ಇಲ್ಲಿದ್ದಾರೆ. ಇಲ್ಲಿ ಇಲ್ಲಿ ಇಲ್ಲಿ
ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ.
ಇಲ್ಲಿ ಇಲ್ಲಿ ಇಲ್ಲಿ.
ಹಾಗೆ ನೀವು ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thanks for watching.